ಆತ್ಮೀಯ ಪತ್ರಕರ್ತ ಬಂಧುಗಳೇ, ಕಳೆದ ಒಂದು ವರ್ಷದಿಂದ ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ನ ಮುಖಾಂತರ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು, ಶೈಕ್ಷಣಿಕವಾಗಿ ಸಹಕಾರ ಕೊಡ್ತಕ್ಕಂಥ ಕೆಲಸ ಕಾರ್ಯಗಳು, ಕ್ರೀಡಾ ಕ್ಷೇತ್ರದಲ್ಲಿ ಒಂದಷ್ಟು ಕ್ರೀಡೆಯಲ್ಲಿ ಸಾಧನೆ ಮಾಡಿದವರಿಗೆ ಸಹಕಾರ ಕೊಡ್ತಕ್ಕಂಥ ಕೆಲಸಗಳು, ಪ್ರತಿ ತಿಂಗಳು ಕೂಡ ವೈದ್ಯಕೀಯ ಶಿಬಿರಗಳು, ಈ ರೀತಿಯ ಸಾಮಾಜಿಕ ಚಟುವಟಿಕೆಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಕಳೆದ ಒಂದು ವರ್ಷದಲ್ಲಿ ಎಲ್ಲರ ಸಹಕಾರದಿಂದ ನಾವೆಲ್ಲರೂ ಟ್ರಸ್ಟಿನ ಮುಖಾಂತರ ಕೆಲಸ ಕಾರ್ಯವನ್ನ ನಿರ್ವಹಿಸಿಕೊಂಡು ಬಂದಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನ ಗುರುತಿಸಿ ಮಾಧ್ಯಮದ ಮುಖಾಂತರ ಆ ಪ್ರಚಾರವನ್ನು ಕೊಟ್ಟು ತಮ್ಮ ಆ ಕೆಲಸ ಕಾರ್ಯಗಳಿಗೆ ದೊಡ್ಡದಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬಿದಂತಹ ಪತ್ರಕರ್ತ ಬಂಧುಗಳೇ, ಎಲ್ಲರಿಗೂ ಕೂಡ ನಾನು ಪ್ರಥಮವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಒಂದು ವರ್ಷಗಳ ಅವಧಿಯಲ್ಲಿ ಸುಮಾರು 20 ಲಕ್ಷಕ್ಕಿಂತಲೂ ಹೆಚ್ಚಿನ ವೆಚ್ಚದಲ್ಲಿ ಬೇರೆ ಬೇರೆ ಸಾಮಾಜಿಕ ಚಟುವಟಿಕೆಗಳನ್ನ ಟ್ರಸ್ಟಿನ ಮುಖಾಂತರ ನಾವು ಮಾಡಿದ್ದೇವೆ. ಅಸಹಾಯಕರಿಗೆ ಒಂದು 5 ಕುಟುಂಬಗಳಿಗೆ ಮನೆಯನ್ನ ನಿರ್ಮಾಣ ಮಾಡಿ ಕೊಡುವಂತಹ ಕೆಲಸ ಕಾರ್ಯಗಳು, ಆರೋಗ್ಯದಿಂದ ಸಮಸ್ಯೆಯಲ್ಲಿರ್ತಕ್ಕಂಥ ಒಂದಷ್ಟು ಮಂದಿಗೆ ಒಂದು 2-3 ವ್ಯಕ್ತಿಗಳಿಗೆ 1 ಲಕ್ಷದಷ್ಟು ಮೊತ್ತವನ್ನು ಕೊಟ್ಟಿರ್ತಕ್ಕಂಥ ಕೆಲಸ ಕಾರ್ಯಗಳು, ವೈದ್ಯಕೀಯ ಶಿಬಿರ, ಸಾಮಾಜಿಕ ಮತ್ತು ಕಳೆದ ಒಂದು ವರ್ಷದಲ್ಲಿ ಇಡೀ ಕ್ಷೇತ್ರದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಆ ಧರ್ಮ ಜಾಗೃತಿಯ ಕೆಲಸ ಕಾರ್ಯಗಳನ್ನ ಅತ್ಯಂತ ವ್ಯವಸ್ಥಿತವಾಗಿ ಮಾಡತಕ್ಕಂಥ ಕೆಲಸ ಕಾರ್ಯ ಟ್ರಸ್ಟಿನ ಮುಖಾಂತರ ಆಗಿದೆ. ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ ಶ್ರೀನಿವಾಸ ಕಲ್ಯಾಣೋತ್ಸವವನ್ನ ಮಾಡಬೇಕು ಅನ್ನತಕ್ಕಂಥ ಎಲ್ಲರ ಭಕ್ತರ ಅಪೇಕ್ಷೆಯಂತೆ ನಾಳ್ದು 28 ಮತ್ತು 29ನೇ ತಾರೀಕಿಗೆ ಮಹತೋಬಾರ ಮಾಲಿಂಗೇಶ್ವರ ದೇವಸ್ಥಾನದ ದೇವರ ಮಾರಗದ್ದೆಯಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀಲಿಕ್ಕಿದೆ. 2 ದಿವಸ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಆ ಶ್ರೀನಿವಾಸ ಕಲ್ಯಾಣೋತ್ಸವ ಸಂಪನ್ನಗೊಳ್ಳಲಿಕ್ಕಿದೆ. ಆ ಶ್ರೀನಿವಾಸ ಕಲ್ಯಾಣದ ಜೊತೆಗೆ ಹಿಂದೂ ಸಮಾಜದ ಕಲ್ಯಾಣ ಆಗಬೇಕು ಅನ್ನತಕ್ಕಂಥ ಮಹದಾಸೆಯಿಂದ ಇವತ್ತು ಹಿಂದೂ ಧರ್ಮದ ಮೇಲೆ ನಿರಂತರವಾಗಿ ನಡೆಯತಕ್ಕಂತಹ ಬೇರೆ ಬೇರೆ ಆತಂಕಕಾರಿ ಬೆಳವಣಿಗೆಗಳು, ಧಾರ್ಮಿಕ ಶ್ರದ್ಧೆಯನ್ನ ಅಧಪತನಕ್ಕೆ ಕೊಂಡೊಯ್ಯಬೇಕು ಅನ್ನತಕ್ಕಂತಹ ಯೋಚನೆ ಅಡಿಯಲ್ಲಿ ಕೆಲಸ ಮಾಡತಕ್ಕಂತಹ ನೂರಾರು ಸಂಗತಿಗಳು, ನಮ್ಮ ಸಂಸ್ಕೃತಿಯ ವಾರಸುದಾರರಾಗಿರ್ತಕ್ಕಂತಹ ತಾಯಂದಿರು ಸಹೋದರಿಯರ ಮೇಲೆ ನಿರಂತರವಾಗಿ ನಡೆಯತಕ್ಕಂತಹ ಕಿರುಕುಳಗಳು, ಈ ರೀತಿಯ ನೂರಾರು ಹಿಂದೂ ವಿರೋಧಿ ಧೋರಣೆಗಳು ಸರ್ಕಾರದ ಕಡೆಯಿಂದ ಸರ್ಕಾರ ಪ್ರಾಯೋಜಿತವಾಗಿ ನಡೀತಾ ಇರುವಂತದ್ದು ಹಿಂದೂ ಸಮಾಜಕ್ಕೆ ದೊಡ್ಡದಾಗಿರ್ತಕ್ಕಂತಹ ದುರಂತವನ್ನ ತಂದು ಕೊಡುವಂತಹ ಸನ್ನಿವೇಶ ನಿರ್ಮಾಣ ಆಗಿದೆ. ಒಂದು ಕಡೆಯಲ್ಲಿ 2047ಕ್ಕೆ ಮತ್ತೆ ಹಿಂದೂ ರಾಷ್ಟ್ರವನ್ನ ಕೊನೆ ಮಾಡ್ತೇವೆ ಮತ್ತು ಮುಸ್ಲಿಂ ರಾಷ್ಟ್ರ ಮಾಡ್ತೇವೆ ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ದೇಶದ್ರೋಹಿ ಸಂಘಟನೆಗಳು, ಅದಕ್ಕೆ ಪೂರಕವಾಗಿ ಇವತ್ತು ಹಳ್ಳಿಯಲ್ಲಿ ಕೂಡ ಪಂಚಾಯತಿನ ಕಡೆಯಿಂದ ಬಸ್ ಸ್ಟಾಪ್ ನಿರ್ಮಾಣ, ಅದಕ್ಕೆ ಹಿದಾಯತುಲ್ ನಗರ, ಟಿಪ್ಪು ನಗರ ಅನ್ನುವಂತಹ ರೀತಿಯಲ್ಲಿ ಬೇರೆ ಬೇರೆ ಹೆಸರುಗಳನ್ನು ಇಟ್ಟುಕೊಂಡು ಸಮಾಜದಲ್ಲಿ ಅಶಾಂತಿ ಮಾಡತಕ್ಕಂಥ ನಿರಂತರ ಪ್ರಕ್ರಿಯೆಗಳು ನಡೆಯತಕ್ಕಂತಹ ಸಂದರ್ಭದಲ್ಲಿ ಇವೆಲ್ಲದಕ್ಕೂ ಪರಿಹಾರ ಹಿಂದೂ ಸಮಾಜ ಅತ್ಯಂತ ಸಂಘಟಿತವಾಗಿದೆ ಅನ್ನತಕ್ಕಂಥ ಸಂದೇಶ ಸಮಾಜಕ್ಕೆ ಕೊಂಡೊಯ್ಯಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಈ ಧಾರ್ಮಿಕ ಕಾರ್ಯಕ್ರಮದ ಮುಖಾಂತರ ಹಿಂದೂ ಸಮಾಜವನ್ನ ಒಗ್ಗೂಡಿಸ್ತಕ್ಕಂಥ ಕೆಲಸ ಕಾರ್ಯವನ್ನ ಶಕ್ತಿ ಮೀರಿ ನಾವು ಮಾಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ 27ನೇ ತಾರೀಕಿಗೆ ಶ್ರೀನಿವಾಸನ ಆ ದೇವರನ್ನ ಮತ್ತೆ ಬರಮಾಡಿಕೊಳ್ಳತಕ್ಕಂಥ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಮತ್ತು ಉಡುಪಿ ಜಿಲ್ಲೆಯ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಧರ್ಮ ಸಂಗಮ ಅಂತಕ್ಕಂಥ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡತಕ್ಕಂಥ ಕಾರ್ಯಕ್ರಮ ಮತ್ತು ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಮರುದಿವಸ ಬೆಳಿಗ್ಗಿಂದಲೇ ಶ್ರೀನಿವಾಸನ ಧಾರ್ಮಿಕ ಕಾರ್ಯಕ್ರಮಗಳು, ಪೂಜಾ ಕಾರ್ಯಕ್ರಮಗಳು ಮತ್ತು ಸಾಯಂಕಾಲ ಶ್ರೀನಿವಾಸ ಕಲ್ಯಾಣೋತ್ಸವ ಅತ್ಯಂತ ವೈಭವದಿಂದ ನಡೀಲಿಕ್ಕಿದೆ. ಕಳೆದ ಬಾರಿ ಸುಮಾರು 50,000 ರಿಂದ 60,000 2 ದಿವಸಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಕಣ್ತುಂಬಿಸಿಕೊಳ್ಳತಕ್ಕಂತ ಕೆಲಸ ಕಾರ್ಯಗಳು ನಡೆದಿದೆ. ಅನೇಕ ಕುಟುಂಬಗಳಿಗೆ ಇವತ್ತು ಶ್ರೀನಿವಾಸನ ದರ್ಶನ ತಿರುಪತಿಗೆ, ದೂರದ ತಿರುಪತಿಗೆ ಹೋಗಿ ದರ್ಶನವನ್ನ ಮಾಡ್ಲಿಕ್ಕೆ ಅಸಾಧ್ಯವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ವಿಶೇಷ ಸೇವೆ ಆಗಿರ್ತಕ್ಕಂಥ ಶ್ರೀನಿವಾಸ ಕಲ್ಯಾಣೋತ್ಸವವನ್ನ ಪ್ರತಿ ಮನೆಯವರು ಕೂಡ, ಹಿಂದೂ ಮನೆಯವರು ಕೂಡ ಅದನ್ನ ಕಣ್ತುಂಬಿಕೊಂಡು ಆ ದೇವರ ಅನುಗ್ರಹವನ್ನ ಪಡ್ಕೊಳ್ಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ನಾಳೆ ದಿನ ಕಾರ್ಯಕ್ರಮ ನಡೆಯುತ್ತೆ. 27ನೇ ತಾರೀಕಿಗೆ ದರ್ಬೆಯಿಂದ ಹೊರೆಕಾಣಿಕೆಯ ಮೆರವಣಿಗೆ, ಮರುದಿವಸ ಬಳುವಾರಿನಿಂದ ದೇವರ ವಿಗ್ರಹವನ್ನು ತರುವಂತದ್ದು ಮತ್ತು ಧಾರ್ಮಿಕ ಸಭೆ, 29ನೇ ತಾರೀಕಿಗೆ ಶ್ರೀನಿವಾಸ ಕಲ್ಯಾಣೋತ್ಸವದ ಜೊತೆಯಲ್ಲಿ ಈ ಕಾರ್ಯಕ್ರಮ ಸಂಪನ್ನಗೊಳ್ಳಲಿಕ್ಕಿದೆ. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಮಂಗಳೂರಿನ ಪ್ರಸಿದ್ಧ ನಾಟಕ ಕಲಾ ತಂಡದಿಂದ ಉದಾರ್ದಿತಿಜಿ ಅಂತಕ್ಕಂತಹ ನಾಟಕ ಕೂಡ ನಡೀಲಿಕ್ಕಿದೆ. ಪುತ್ತೂರಿನ ಹೆಸರನ್ನ ಹೊರಗಡೆ ಕೂಡ ಅತ್ಯಂತ ಯಶಸ್ವಿಯಾಗಿ ಪ್ರಚುರಪಡಿಸಿ ಪುತ್ತೂರಿನ ಹೆಸರಿಗೆ ಕೀರ್ತಿಯನ್ನು ತಂದು ಕೊಟ್ಟಿರ್ತಕ್ಕಂಥ ಜಗದೀಶಾಚಾರ್ಯರವರ ಗಾನಸುಧೆ ಕೂಡ ಅವತ್ತಿನ ಕಾರ್ಯಕ್ರಮದಲ್ಲಿ ಸಂಪನ್ನಗೊಳ್ಳಿಕ್ಕಿದೆ. ಎಲ್ಲ ಕಿರಣ್ ಕುಮಾರ್ರ ಕಾರ್ಯಕ್ರಮ ಕೂಡ ಅವತ್ತಿನ ಆ 2 ದಿವಸಗಳ ಕಾರ್ಯಕ್ರಮಗಳ ಜೊತೆ ಇರ್ತದೆ. ತಾವೆಲ್ಲರೂ ನಾಲ್ಕು ದಿನವರೆಗೆ ನಡೆಯತಕ್ಕಂಥ ಬೇರೆ ಬೇರೆ ಗ್ರಾಮಗಳಲ್ಲಿ ಇವತ್ತು ನಾವು ಬೂತ್ ಮಟ್ಟದಲ್ಲಿ ಪ್ರತಿ ಬೂತ್ನಲ್ಲಿ ಕೂಡ ಸಂಪರ್ಕವನ್ನ ಮಾಡಿ ಮನೆ ಮನೆಗೆ ಆಮಂತ್ರಣ ಪತ್ರಿಕೆಯನ್ನ ಕಳಿಸಬೇಕು ಅನ್ನತಕ್ಕಂಥ ಯೋಜನೆ ಅಡಿಯಲ್ಲಿ ಬೂತ್ ಬೂತಲ್ಲಿ ಮೀಟಿಂಗ್ ಅನ್ನ ಮಾಡಿ ಆಮಂತ್ರಣ ಪತ್ರಿಕೆಯನ್ನು ಕೊಡುವಂತ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ನಾಳೆ ದಿನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯುವುದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ಆ 2 ದಿವಸಗಳ ಕಾರ್ಯಕ್ರಮಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು ಮತ್ತು ಆ ಶ್ರೀನಿವಾಸನ ಅನುಗ್ರಹವನ್ನು ಪಡ್ಕೊಂಡು ಪುತ್ತೂರಿಗೆ ಒಳಿತನ್ನ ಮತ್ತು ಕಲ್ಯಾಣವನ್ನು ಬಯಸುವುದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನ ಈ ಸಂದರ್ಭದಲ್ಲಿ ಕೇಳ್ತಾ, ಕಳೆದ ಒಂದು ವರ್ಷಗಳ ಅವಧಿಯಲ್ಲಿ ನಾವು ಮಾಡಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು ಕೂಡ ಪತ್ರಿಕೆಗಳಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಬಂದಿದೆ. ಇಡೀ ಸಮಾಜದ ನಮ್ಗೆಲ್ರಿಗೂ ಪ್ರೇರೇಪಣೆ ಕೊಡತಕ್ಕಂಥ ರೀತಿಯಲ್ಲಿ ಸಮಾಜದ ಜನ ನಾವು ಮಾಡಿರ್ತಕ್ಕಂಥ ಕೆಲಸದ ಜೊತೆಗೆ ಇವತ್ತು ಕೈ ಜೋಡಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಮಾಧ್ಯಮದವರಿಗೆ ಮತ್ತೆ ನಾನು ಧನ್ಯವಾದಗಳನ್ನ ಬಯಸ್ತಾ, ಮುಂದಿನ ದಿವಸದಲ್ಲಿಯೂ ನಾವು ಮಾಡತಕ್ಕಂಥ ಸಮಾಜಮುಖಿ ಕೆಲಸಗಳಿಗೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತಕ್ಕಂಥ ಪ್ರಾರ್ಥನೆಯ ಜೊತೆಗೆ ಇವತ್ತು ನಾವು ಇಲ್ಲಿ ಆಯೋಜಿಸಿರ್ತಕ್ಕಂಥ ಈ ಸಭೆಗೆ ಭಾಗವಹಿಸಿರ್ತಕ್ಕಂಥ ನಿಮ್ಗೆಲ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಾಳೆ ದಿನ ಆ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ನಮ್ಮ ಜೊತೆಗೆ ಸಹಕಾರವನ್ನು ಕೊಡಬೇಕು ಅನ್ನುವಂಥ ವಿನಂತಿಯನ್ನ ಮಾಡಿಕೊಡ್ತೇನೆ.